ಅಧರಗಳ ಬಂಧನದಿಂದ ದೂರ ಸರಿಯುವ ಮನಸ್ಸು ಇಬ್ಬರಿಗೂ ಇರಲಿಲ್ಲ. ಅವಳ ಉಸಿರಿನ ಏರಿಳಿತ ನನ್ನ ಸಂಯಮ ಕೆಣಕುತ್ತಿತ್ತು. ಮತ್ತಷ್ಟು ಸಮೀಪಕ್ಕೆ ಬಂದ ಪಲ್ಲವಿ, ಬಾಲು ತುಂಬಾ ಚಳಿ ಎಂದಳು. ಬರಸೆಳೆದು ಅಪ್ಪಿಕೊಂಡೆ. ಬೆನ್ನಿನ ಮೇಲೂರಿದ ಕೈಗಳು ಅವಳನ್ನು ಕಿವುಚಿ ಹಿಡಿದವು. ನನ್ನ ಮೇಲಿರುವ ಹೊದಿಕೆಯೊಳಗೆ ಸೇರಿಕೊಂಡ ಪಲ್ಲವಿ ಒಬ್ಬರೇ ಮಲಗಿದಂತೆ ನನ್ನಲ್ಲಿ ಅಡಗಿ ಹೋದಳು. ನನ್ನವಳು ಅತಿ ಸಮೀಪ ಬಂದಾಗ ಹೇಗೆ ತಡೆಯಲಿ ಮನದಾಸೆಗಳನ್ನು? ಬಯಕೆಗಳು ಭುಗಿಲೆದ್ದು ಅವಳನ್ನು ಸೇರಲು ಹಾತೊರೆದವು. ಬಿದ್ದು ಕಾಲು ಪೆಟ್ಟು ಮಾಡಿಕೊಂಡಿರುವ ಮಡದಿಗೆ ತೊಂದರೆ ಕೊಡುವ ಮನಸ್ಸು ಮೊದಲೇ ಇರಲಿಲ್ಲ. ಆದ್ರೆ ಅವಳೇ ಒಪ್ಪಿಗೆ ಸೂಚಿಸುವ ಎಲ್ಲ ಲಕ್ಷಣಗಳು ಕಾಣುತ್ತಿದ್ದವು. ಪಲ್ಲವಿ, ಮೈ ಬಿಗಿ ಹಿಡಿಬೇಡ. ಈ ಕೋಣೆ ಸಂಪಿಗೆ ಹತ್ರ ಇದೆಯಲ್ವಾ, ಅದ್ಕೆ ಚಳಿ ಜಾಸ್ತಿ. ನಿನ್ನೆ ಈ ರೀತಿ ಇರಲಿಲ್ಲ, ಇವತ್ತೇನಾಯ್ತೋ ಗೊತ್ತಿಲ್ಲ. ಸಂಪಿಗೆ ನೀರು ತುಂಬಿಸೋದು ಕಮ್ಮಿ ಮಾಡಬೇಕು. ಏನೇನೋ ಹೇಳಿ ಅವಳ ಗಮನ ಬೇರೆಡೆ ಸೆಳೆಯಲು ಯತ್ನಿಸಿದೆ. ನನ್ನವಳ ಬಿಸಿ ಉಸಿರು ಸಹಕರಿಸುತ್ತಿಲ್ಲ. ನರನಾಡಿಗಳು ಬಿಗಿದು ಅವಳಿಗೆ ಸೋತಿರುವುದಾಗಿ ಸೂಚನೆ ನೀಡಿದವು. ಯಾಕೋ ಬಹು ಕಷ್ಟವಾಯಿತು ಬಯಕೆಗಳ ಕಟ್ಟಿಹಾಕುವುದು. ತಕ್ಷಣ ನನ್ನವಳನ್ನು ಬಿಗಿದಪ್ಪಿಕೊಂಡು ಅವಳ ಕೊರಳ ವನಪಲ್ಲಿ ಮುಖ ಹುದುಗಿಸಿ ಮುದ್ದಿಸತೊಡಗಿದೆ. ಸಹಕರಿಸಿದ ನನ್ನಾಕೆ ನನ್ನ ತಲೆಕೂದಲನ್ನು ಮುಷ್ಟಿಯಲ್ಲಿ ಹಿಡಿದಳು. ಜಾರಿದ ಪಲ್ಲವಿಯ ಸೆರಗು ಮತ್ತಷ್ಟು ಹುಚ್ಚು ಹಿಡಿಸಿತು. ನನ್ನ ಪ್ರೀತಿಯ ಮುತ್ತಿಗೂ ಅವಳ ತನು ಲಘುವಾಗಿ ಕಂಪಿಸುತ್ತಿತ್ತು. ಮುದ್ದಾಟದಲ್ಲಿ ಮಿಂದೇಳುತ್ತಿದ್ದ ನಾನು ಕೋಮಲವಾದ ನನ್ನವಳ ದೇಹವನ್ನು ಕೆಂಪಾಗಿಸಿಬಿಟ್ಟೆ. ಆ ಸೂಜಿಗಲ್ಲಿನ ಸೆಳೆತ ಹೊಂದಿರುವ ಕಣ್ಣುಗಳು ಎಷ್ಟು ಮುದ್ದಿಸಿದರೂ ಸಾಲದು. ಮತ್ತೊಮ್ಮೆ ಅಧರಗಳ ಬಂಧಿಸಿ ಜೇನು ಹೀರುವ ಕಾಯಕಕ್ಕೆ ಚಾಲನೆ ನೀಡಿದೆ. ಉತ್ತುಂಗವೇರಲು ಹಾತೊರೆಯುತ್ತಿರುವ ಹೃದಯಕ್ಕೆ ಅಲ್ಲಿಲ್ಲ ಬೇಲಿ. ಒಲವು ಎಲ್ಲೆ ಮೀರಿದಾಗ ನನ್ನವಳ ತುಟಿಯಂಚಲ್ಲಿ ಸಣ್ಣ ಲವ್ ಬೈಟ್. ನಲುಗಿದಳು ನನ್ಹುಡುಗಿ. ಅವಳ ನರಳುವಿಕೆ ಸದ್ದಿಗೆ ಆತುರದಂತೆ ವರ್ತಿಸುತ್ತಿದ್ದ ನಾನು ವಾಸ್ತವಕ್ಕೆ ಬಂದಿದ್ದೆ. ತಕ್ಷಣ ಅವಳಿಂದ ದೂರ ಸರಿದು, ಸಾರಿ ಕಣೋ, ಅದು ನಿಂಗೆ ಕಾಲು ನೋವು ಎನ್ನುತ್ತಿದ್ದಂತೆ ಅವಳೇ ನನ್ನ ತೆಕ್ಕೆಗೆ ಸೇರಿದಳು. I love you Balu. ನೀವು ನನ್ನ ಗಂಡ. ನಾನೂ ನಿಮ್ಮನ್ನು ನಿಮ್ಮಷ್ಟೇ ಪ್ರೀತಿಸ್ತೀನಿ. ಎಲ್ಲ ಮರೆತು ಹೊಸ ಜೀವನ ಮಾಡೋ ಮನಸ್ಸಾಗಿದೆ. ನಾ ಮಾಡಿದ ಅವಮಾನ ಮರೆತು ನನ್ನನ್ನು ಒಪ್ಕೊಳ್ತೀರಾ ಪ್ಲೀಸ್ ಎಂದಿದ್ದಳು. ಆ ಮಾತು ಹೇಳುವಾಗ ನನ್ನವಳು ಬಹಳ ಸಂತಸದಲ್ಲಿದ್ದಳೆಂದು ಜಾರಿದ ಎರಡು ಹನಿ ಕಣ್ಣೀರೇ ಹೇಳಿತ್ತು. ಹೇ ಪಲ್ಲವಿ, ಅದ್ಯಾಕೆ ಹೀಗೆಲ್ಲ ಮಾತಾಡ್ತೀಯಾ? ಈ ಬಾಲು ನಿನ್ನನ್ನು ಅದೆಷ್ಟು ಪ್ರೀತಿಸ್ತಾನಂತ ಹೊಸದಾಗಿ ಹೇಳಬೇಕಾ? ಎಲ್ಲ ಸರಿಯಿದೆ, ಇನ್ನೇನೂ ಬಾಕಿ ಇಲ್ಲ. ಈ ಮುದ್ದುಗೊಂಬೆ ಯಾವತ್ತಿದ್ರೂ ನಂದೇ. ಆದರೆ ಹಿಂಸೆ ಮಾಡಿ ಏನನ್ನೂ ಪಡೆಯಲಾರೆ. ನನ್ನವಳಿಗೆ ಸಣ್ಣ ನೋವು ಕೂಡ ಆಗಬಾರ್ದು. ಈ ಬಾಲು ಹೃದಯ ನಿನ್ನನ್ನು ಆರಾಧಿಸುತ್ತೆ ಪಲ್ಲವಿ.
ಸಣ್ಣನೆ ಜಿನುಗಿದ ಕಣ್ಣುಗಳಿಗೆ ಮುತ್ತಿಟ್ಟು, ಸಣ್ಣ ನಗು ನೀಡಿದ ತುಟಿಯಂಚಿಗೆ ಅದರ ಸೋಕಿಸಿದೆ. ಅವಳ ಮನಸ್ಸು ಹಗುರಾಗಿ ಚೆಂದದ ನಗು ಮೂಡಿ ಮಾಯವಾಯಿತು. ಇನ್ನೇನು ಬೇಕಿದೆ ನನ್ನವಳ ಖುಷಿಗಿಂತ ದೊಡ್ಡದೇನಿದೆ? ಬಾಲು, ಹೊರಗಡೆ ನಿಮ್ಮ ಮಂಚ ಇದೆಯಲ್ಲ, ಅಲ್ಲಿ ಮಲಗೋದಂದ್ರೆ ನಂಗೆ ಬಹಳ ಇಷ್ಟ. ಆದರೆ ಕಾಲು ನೋವಾಗಿ ಎಲ್ಲೂ ಹೋಗೋಂತಿಲ್ಲ. ಅಲ್ಲಿದ್ದಾಗ ನೀವು ಮಡ್ಲಲ್ಲಿ ಮಲಗಿಸ್ಕೊಂಡಿದ್ದು ನೆನೆಸ್ಕೊಂಡ್ರೆ ಅದೇನೋ ಗೊತ್ತಿಲ್ಲ, ನಿಮ್ಮ ಮೇಲೆ ಹೊಸದಾಗಿ ಒಲವಾಗುತ್ತೆ ಎಂದಳು. ನನ್ನವಳ ಮನದಾಸೆ ಕೇಳಿ ನನ್ನಲ್ಲೊಂದು ಯೋಚನೆ ಮೂಡಿತು. ಪಲ್ಲವಿ ನನ್ನವಳಾಗುವ ದಿನ ತುಂಬ ವಿಶೇಷವಾಗಿರಬೇಕು. ನಮ್ಮಿಬ್ಬರ ಮಧುರ ಕ್ಷಣಗಳು ಜೀವನವೆಂಬ ಪುಸ್ತಕದಲ್ಲಿ ಎಂದಿಗೂ ಅಚ್ಚಳಿಯದೆ ಉಳಿಯಬೇಕು. ಅವಳು ನನ್ನವಳಾಗುವ ದಿನ ಲೋಕಕ್ಕೆ ಕೂಗಿ ಹೇಳಬೇಕು, ನೀ ನನ್ನ ಮನದರಸಿ ಗೊಂಬೆ ಎಂದು. ಮಡದಿ ಆಸೆ ಈಡೇರಿಸದಿದ್ದರೆ ನಾನು ಬದುಕಿದ್ದೇನು ಪ್ರಯೋಜನ? ತಕ್ಷಣ ಅವಳನ್ನು ತೋಳಲ್ಲೆತ್ತಿಕೊಂಡೆ. ಅಯ್ಯೋ, ಈಗೆಲ್ಲಿ ಕರ್ಕೊಂಡು ಹೋಗ್ತೀರಿ? ಬೇಡ ಬನ್ನಿ, ನಾಳೆ ಹೋಗೋಣ. ಅಮ್ಮಂಗೆ ಗೊತ್ತಾದರೆ ಇಬ್ಬರಿಗೂ ಸೇರ್ಸಿ ಬೈತಾರಷ್ಟೇ. ಬಿಡಿ ಬಾಲು ಪ್ಲೀಸ್ ಎಂದು ಬೇಡಿಕೊಳ್ಳುತ್ತಿದ್ದಳು ಪಲ್ಲವಿ. ಏನೇ ಇರಲಿ, ನನ್ನವಳ ಮನವಿಯೂ ಅಷ್ಟೇ ಮುದ್ದಾಗಿದೆ. ಅಮ್ಮಂಗೆ ನಾನೆಲ್ಲ ಹೇಳ್ಕೊತೀನಿ, ನೀನೀಗ ಗಲಾಟೆ ಮಾಡದೆ ಸುಮ್ಮನೆ ನನ್ನ ಜೊತೆ ಬಾ. ಅವಳೊಂದಿಗೆ ಹೊರಬಂದೆ. ಬೆಳದಿಂಗಳು ಚೆಲ್ಲಿತ್ತು. ಜೊತೆಗೆ ವಿಪರೀತ ಚಳಿಯಿತ್ತು. ನಡುಕ ಬರುತ್ತಿದ್ದರೂ ಅವಳು ಸೊಲ್ಲೆತ್ತದೆ ಮಂಚದ ಮೇಲೆ ಕುಳಿತಳು. ಇದ್ದೊಂದು ಹೊದಿಕೆ ಸಾಲುವುದಿಲ್ಲವೆಂದು ಮತ್ತೊಂದು ತೆಗೆದುಕೊಂಡು ಬಂದವನು ಅವಳನ್ನು ಮಲಗಿಸಿ ಎರಡೂ ಹೊದಿಕೆ ಸೇರಿಸಿ ಅವಳಿಗೆ ಹೊದಿಸಿದೆ. ಬೆಚ್ಚನೆ ಮಲಗಿರುವ ಪಲ್ಲವಿಯನ್ನು ಬಳಸಿ ಹಿಡಿದು ಮಲಗಿದೆ. ಅವಳಿಗಾಗಿ ತಲೆಯಲ್ಲಿ ಹೊಸ ಹೊಸ ಯೋಚನೆಗಳು ಓಡುತ್ತಲೇ ಇದ್ದವು. ಮಲಗಿರುವ ಪಲ್ಲವಿ ಸಮೀಪ ಬಂದಾಗ ಬಳಸಿ ಹಿಡಿದು ರಂಗೇರಿದ ಕೆನ್ನೆಗಳಿಗೆ ಮುತ್ತಿಟ್ಟೆ. ಅವಳನ್ನು ಮುದ್ದಾಡುವುದೆಂದರೆ ಬಲು ಪ್ರೀತಿ. ನಾನೇ ನೀಡಿದ ಲವ್ ಬೈಟ್ ಮೇಲೊಂದು ತುಟಿಯೂರಿ, I love you ಕಣೆ ಗೊಂಬೆ. ಜೀವನದಲ್ಲಿ ಮತ್ತೆಂದೂ ನೀನು ಕಷ್ಟ ಅನ್ಬಾರ್ದು, ಕಹಿ ಘಟನೆ ನೆನಪಾಗಲೇಬಾರ್ದು, ಹಾಗೆ ನೋಡ್ಕೋತೀನಿ ಗುಟ್ಟು ಹೇಳುವಂತೆ ಕಿವಿಯಲ್ಲಿ ಪಿಸುಗುಟ್ಟಿದೆ. ಗೊತ್ತು ಯಜಮಾನ್ರೇ, ನಿಮ್ಮ ಬಗ್ಗೆ ಹೊಸದಾಗಿ ತಿಳ್ಕೊಳ್ಳೋ ವಿಷಯ ಏನೂ ಇಲ್ಲ. ನನ್ನ ಗಂಡ ಅಪ್ಪಟ ಅಪರಂಜಿ ಎಂದವಳು ನನ್ನನ್ನೇ ದಂಗುಬಡಿಸಿದ್ದಳು. ಪಲ್ಲವಿ, ನಾಳೆ ಅಮ್ಮ ಮನೇಲಿರೋದಿಲ್ಲ, ಮದುವೆಗೆ ಹೋಗ್ತಾಳಂತೆ. ಪಲ್ಲವಿಗೆ ಕಾಲು ನೋವಿದೆ, ರಜೆ ಮಾಡಿ ನೋಡ್ಕೊ ಅಂತ ಹೇಳಿದಾಳೆ. ಆದರೆ ನಾಳೆ ಓನರ್ ಊರಲ್ಲಿರೋದಿಲ್ಲ, ಬಹುಶಃ ರಜೆ ಸಿಗೋದಿಲ್ಲ ಅನ್ಸುತ್ತೆ. ನಾಳೆ ಒಂದಿನ ಅಡ್ಜಸ್ಟ್ ಮಾಡ್ಕೋತೀಯಾ? ನಾಡಿದ್ದು ಖಂಡಿತ ರಜೆ ಮಾಡ್ತೀನಿ, ಪ್ಲೀಸ್ ಕಣೋ ಎಂದಾಗ ಉತ್ತರ ನೀಡುವ ಬದಲು ಕೆನ್ನೆಗೆ ಮುತ್ತಿಟ್ಟಳು ಮುದ್ದು ಮಡದಿ. ಒಪ್ಪಿಗೆ ನೀಡಿರುವುದು ಖಚಿತವಾಗುತ್ತಲೇ ಆ ಮುತ್ತು ಪುನಃ ಅವಳ ಕೆನ್ನೆಗೆ ತಲುಪಿತ್ತು. ನನ್ನ ದೇವತೆ ಮೊಗ ದಿಟ್ಟಿಸುತ್ತಾ ಅದಾವ ಗಳಿಗೆಯಲ್ಲಿ ನಿದ್ದೆ ಹೋದೆನೋ ತಿಳಿದಿಲ್ಲ. ನೆಮ್ಮದಿಯಂತೂ ಜೀವನ ಹಾಗೂ ನಿದ್ರೆ ಎರಡರಲ್ಲೂ ಸಿಕ್ಕಿದೆ. ಇನ್ನೇನು ಬೇಕು ಇದಕ್ಕಿಂತ ಹೆಚ್ಚಿಗೆ?
ಅವಳು ಕಾಯೇನ ವಾಚಾ ಮನಸಾ ನನ್ನವಳಾಗುವ ಶುಭಗಳಿಗೆ ಅತಿ ಸಮೀಪದಲ್ಲಿತ್ತು. ಏ ಭಾಗ್ಯ, ಏನವ್ವ ನೀನು? ಮಗನ ಮದುವೆ ಮಾಡಿ ಮನೇಲೇ ಕೂರ್ಸಿದ್ಯಲ್ಲ, ಎಲ್ಗಾದ್ರೂ ಕಳಿಸ್ಕೊಡ್ಬಾರ್ದೇನು? ಹೊಸ್ದಾಗಿ ಹೆಂಡ್ತಿ ಬಂದಿರುವಾಗ ಅವನಿಗೂ ಆಸೆ ಇರಲ್ವಾ? ತುಳಸಿಕಟ್ಟೆ ತೊಳೆಯುತ್ತಿದ್ದ ಅಮ್ಮನಿಗೆ ಪಕ್ಕದ ಮನೆ ಆಂಟಿ ಹೇಳಿದ್ದರು. ನನಗೋ ಕೊಂಚ ಬೇಸರ. ಅಮ್ಮನಿಗೆ ಯಾರೂ ಪ್ರಶ್ನಿಸುವಂತಿಲ್ಲ. ನನಗೆ ಬೇಸರವಾಗಿ ಬಿಡುತ್ತದೆ. ಆದರೆ ಅಮ್ಮ ಬಹಳ ಸಹಜವಾಗಿ, ಹೋಗು ಅಂದ್ರೂ ಎಲ್ಲೂ ಹೋಗಲ್ಲ, ನಾನೇನು ಕತ್ತಿಡ್ದು ಹೊರ ತಳ್ಳಬೇಕಾ? ಅದಕ್ಕೆ ನಾನೇ ತವರು ಮನೆಗೆ ಹೋಗ್ತಾ ಇದ್ದೀನಿ, ಇವರೇ ಇರಲಿ ಸ್ವಲ್ಪ ದಿನ ಎಂದವಳು ಕೆಲಸ ಮುಗಿಸಿ ಅಲ್ಲೇ ಜಗಲಿ ಮೇಲೆ ಒಣಗಿದ ಬಟ್ಟೆ ಜೋಡಿಸತೊಡಗಿದಳು. ಅಮ್ಮನ ನಿಜವಾದ ಉದ್ದೇಶ ಮದುವೆಗೆ ಹೋಗೋದು. ಆದರೆ ಮನೆಯ ಗುಟ್ಟು ಬಿಟ್ಟುಕೊಡಲು ಸಾಧ್ಯವಾಗದೆ ಹಾಗೆ ಹೇಳಿದ್ದಳು. ಅಮ್ಮ ನಮ್ಮಿಬ್ಬರನ್ನೇ ಬಿಟ್ಟು ಊರಿಗೆ ಹೋಗೋದು ನನಗಿಷ್ಟ ಇರಲಿಲ್ಲ. ಹಾಗಂತ ನಾನಲ್ಲಿಗೆ ಹೋಗೋದೂ ಇಲ್ಲ. ಅವಳ ತವರು ಮನೆಯವರು ನನ್ನ ತಂದೆ ಇಲ್ಲದ ಸಂದರ್ಭದಲ್ಲಿ ನಮ್ಮನ್ನು ನಗೆಪಾಟಲು ಮಾಡಿದವರು. ಕಷ್ಟದ ದಿನಗಳಲ್ಲಿ ಯಾರೂ ನಮ್ಮೊಂದಿಗೆ ಇದ್ದವರಲ್ಲ. ಹಾಗಿದ್ಮೇಲೆ ನಾನ್ಯಾಕೆ ಹೋಗ್ಲಿ? ಈಗಂತೂ ನೆಮ್ಮದಿ ಬದುಕಿದೆ. ನನಗಷ್ಟು ಸಾಕು. ಅಮ್ಮನಿಗೆ ನೋವಾಗಬಾರ್ದಂತ ಕಳಿಸಿಕೊಡ್ತಿದ್ದೀನಿ ಅಷ್ಟೆ. ಲೋ ಮಗನೇ, ಊರವ್ರ ಮುಂದೆ ನನ್ನ ಮರ್ಯಾದೆ ತೆಗಿಬೇಡ. ಹೆಂಡ್ತಿ ಕರ್ಕೊಂಡು ಎಲ್ಗಾದ್ರೂ ಹೋಗ್ಬಾ, ರಜೆ ಮಾಡು, ನಿನ್ನ ಸಂಬಳ ಕಟ್ಟಾದ್ರೂ ಚಿಂತೆ ಇಲ್ಲ. ಅವಳನ್ನು ಹೊರಗೆ ಕರ್ಕೊಂಡು ಹೋಗು. ಆಕಾಶಿ ಕಳಚಿ ಮ ತಲೆ ಮೇಲೆ ಬಿದ್ದಂತೆ ಕೂರೋದು, ಕತ್ತೆ ಥರ ದುಡಿಯೋದು, ಇದೇ ಮಾಡ್ತಾ ಕೂರ್ಬೇಡ. ಚಿಂತೆ ಮಾಡುವಂಥ ಸ್ಥಿತಿ ನಮಗಿಲ್ಲ, ಇರೋದ್ರಲ್ಲೇ ನೆಮ್ಮದಿಯಾಗಿ ಬದುಕೋಣ. ನಂಗೊಂದಿಷ್ಟು ಬೈದು ಹೊರಡಲು ಅಣಿಯಾದಳು ಅಮ್ಮ. ಪಲ್ಲವಿಗೂ ಕೂಡ ಅವಳನ್ನು ಕಳುಹಿಸುವ ಮನಸ್ಸಿರಲಿಲ್ಲ. ಇಷ್ಟು ಬೇಗ ಯಾಕೆ, ಮದುವೆ ಹಿಂದಿನ ದಿನ ಹೋದರೆ ಸಾಕಲ್ಲ ಎಂದು ಅವಳೂ ತಡೆಯುವ ಪ್ರಯತ್ನ ಮಾಡಿದಳು. ಆದರೆ ಜನರ ಕೊಂಕು ಮಾತು ಕೇಳಲಿಚ್ಛಿಸದ ಅಮ್ಮ ಹೊರಡುವುದು ಖಚಿತವಾಗಿತ್ತು. ಮದುವೆ ಮನೆಗೆ ಬೇಗ ಹೋಗದಿದ್ರೆ ತಪ್ಪಾಗುತ್ತೆ. ನಿಮ್ಮ ಮದುವೆಗೆ ಯಾರನ್ನೂ ಕರೆದಿಲ್ಲ. ಅದೊಂದು ಸುದ್ದಿ ಮುಟ್ಟಿಸಿ ಬರ್ತೀನಿ, ನಂತರ ನೀವು ಬರ್ಬೋದು. ನಾನು ಗಾಡಿ ಸ್ಪೀಡಾಗಿ ಓಡಿಸುತ್ತೇನೆಂದು ಅಮ್ಮ ನನ್ನ ಬೈಕ್ ಹತ್ತುವುದಿಲ್ಲ. ಹಾಗಾಗಿ ಆಟೋ ಮನೆ ಬಾಗಿಲಿಗೆ ಬಂದಿತ್ತು. ಅವಳ ಕೈಗೊಂದಿಷ್ಟು ಹಣ ನೀಡಿದೆ. ಬೇಡ ಕಣೋ, ಮೊನ್ನೆ ಹೂ ಕಟ್ಟಿದ ದುಡ್ಡಿದೆ, ಅದೇ ಸಾಕು ಎಂದರೂ ಗದರಿ ಕೈಗಿರಿಸಿದೆ. ಅಮ್ಮ ಹೋದ್ಮೇಲೆ ಮನೆ ಖಾಲಿ ಖಾಲಿ ಎನ್ನಿಸಲು ಶುರುವಿಡ್ತು. ನಮಗೂ ಆ ಮನೆಯಲ್ಲಿರಲು ಒಂಥರಾ ಬೋರು. ಸಮಯ ಉರುಳುತ್ತಿದ್ರೂ ನನ್ನ ಹಾಗೂ ಪಲ್ಲವಿ ನಡುವೆ ಮಾತಿಲ್ಲ. ಕೆಲಸಕ್ಕೆ ಹೋಗೋದಿತ್ತು. ಆದರೆ ಅವಳ ಕಾಲು ನೋವು ಕಂಡು ನನಗೆ ಎಲ್ಲಿಗೂ ಹೋಗೋ ಮನಸ್ಸಿಲ್ಲ. ನಿಮಗೆ ಹೊತ್ತಾಯ್ತು. ಅವಳೇ ನೆನಪಿಸಿ ನನ್ನ ಊಟದ ಬಾಕ್ಸ್ ಹಾಗೂ ಹೆಲ್ಮೆಟ್ ತಂದು ಕೈಗಿತ್ತಳು. ತುಸು ಕುಂಟುವ ಹುಡುಗಿ ಪದೇ ಪದೇ ಓಡಾಡುವುದು ನನಗಿಷ್ಟವಿರಲಿಲ್ಲ. ಏನಾದರೂ ಬೇಕಾದರೆ ಮನೇಲಿರೋ ಫೋನಿಂದ ನಂಗೆ ಕಾಲ್ ಮಾಡು. ಜಾಸ್ತಿ ಓಡಾಡಬೇಡ, ಆದಷ್ಟು ಬೇಗ ಬರ್ತೀನಿ ಎಂದಾಗ ಅವಳು ನಗುತ್ತಲೇ ತಲೆಯಾಡಿಸಿದಳು. ನನಗೇಕೋ ಅವಳನ್ನು ತೊರೆದು ಹೋಗುವ ಮನಸ್ಸಿರಲಿಲ್ಲ. ಚಿಂತೆ ಮಾಡಬೇಡಿ, ನಾನೇನು ಗರಬರ ಓಡಾಡಲ್ಲ. ಕೆಲಸ ಮುಗಿದ ಮೇಲೆ ಹೂ ಕಟ್ತಾ ಒಂದು ಕಡೆ ಕೂತ್ಕೋತೀನಿ ಅಥವಾ ಧಾರಾವಾಹಿ ನೋಡ್ತೀನಿ ಎಂದು ಅವಳೇ ಧೈರ್ಯ ಹೇಳಿ ನನ್ನನ್ನು ಕಳುಹಿಸಿಕೊಟ್ಟಳು.
ಆ ದಿನ ಕೆಲಸದಲ್ಲಿ ಕೊಂಚ ಕೂಡ ಆಸಕ್ತಿ ಇರಲಿಲ್ಲ. ಮನೆಯಲ್ಲಿರುವ ಮಡದಿಯೇ ನೆನಪಾಗುತ್ತಿದ್ದಳು. ಹೊಸ ಸ್ಟಾಕ್ ಬಂದಿದ್ದರಿಂದ ವಿಪರೀತ ಕೆಲಸವಿತ್ತು. ಒಂದರಗಳಿಗೆ ಕೂಡ ಮನೆಗೆ ಫೋನ್ ಮಾಡಲು ಸಮಯ ಸಿಗಲಿಲ್ಲ. ಊಟದ ಸಮಯದಲ್ಲಿ ಗ್ರಾಹಕರು ತುಂಬಿಕೊಂಡ ಕಾರಣ ಊಟವೂ ಸಹ ಹಾಗೇ ಉಳಿದಿತ್ತು. ಸಣ್ಣ ಪುಟ್ಟ ವಿಚಾರಕ್ಕೆ ರೇಟ್ ಕಡಿಮೆ ಮಾಡಿ ಎಂದು ಗಲಾಟೆ ಮಾಡಿ, ರಾಶಿ ಬಟ್ಟೆ ಕಿತ್ತಾಕಿಸಿ ನಂತರ ಯಾವುದನ್ನೂ ತಗೊಳ್ಳದೆ ಎದ್ದು ಹೋಗುವ ಮಹಾಶಯರನ್ನು ಕಂಡಾಗ ನನಗಂತೂ ವಿಪರೀತ ಮೈಉರಿ. ಕಿತ್ತಾಕಿರೋ ಸೀರೆಗಳ್ನ ಪುನಃ ಮಡಚಿಡಲು ಅದೆಷ್ಟು ಟೈಮ್ ಬೇಕು? ಜೀವ ಬೇರೆ ಮನೆ ಕಡೆ ಎಳೀತಿದೆ. ಒಬ್ಬರಂತೂ ಎಲ್ಲೆ ಮೀರಿ ವರ್ತಿಸುತ್ತಿದ್ದರು. ಓನರ್ ಇಲ್ಲದ ಸಮಯದಲ್ಲಿ ಕಿರಿಕ್ ಬೇಡವೆಂದು ನಾನೂ ಸಹ ಮಾತನಾಡದೆ ಸುಮ್ಮನಾದೆ. ಗಲಾಟೆ ನಡೆದರೂ ವ್ಯಾಪಾರ ಚೆನ್ನಾಗಿಯೇ ಆಗಿತ್ತು. ವ್ಯಾಪಾರದ ಹಣ ಲೆಕ್ಕ ಕಳುಹಿಸಿ ಅಲ್ಲಿಂದ ಹೊರಡುವಾಗ ಎಂಟು ಗಂಟೆಯಾಗಿತ್ತು. ನನ್ನ ಪಲ್ಲವಿ ಒಬ್ಬಳೇ ಮನೆಯಲ್ಲಿರೋದು. ಅಮ್ಮ ಬೇರೆ ಇಲ್ಲ. ನೆನೆದಾಗ ಕೊಂಚ ಭಯವಾಯಿತು. ಅಯ್ಯೋ ಎಂಥ ಕೆಲಸ ಮಾಡ್ದೆ, ಸುಮ್ಮನೆ ಒಂದು ರಜೆ ಮಾಡಿದ್ರೆ ಆಗ್ತಿತ್ತಲ್ಲ ಎಂದೆನಿಸಿತು. ಸಾಧ್ಯವಾದಷ್ಟು ವೇಗದಲ್ಲಿ ಗಾಡಿ ಓಡಿಸಿಕೊಂಡು ಮನೆ ಕಡೆ ಹೊರಟೆ. ಓಡುವ ಅವಸರ ಎಷ್ಟಿತ್ತೆಂದರೆ ರಸ್ತೆಯಲ್ಲಿನ ಹೊಂಡಗಳೂ ಮರೆತು ಹೋಗುವಷ್ಟು. ಹೊಂಡಗಳ ಗಮನಿಸದೆ ಗಾಡಿ ಓಡಿಸಿದ್ದ ಪರಿಣಾಮ ಹೊಂಡವೊಂದಕ್ಕೆ ಬೈಕ್ ಹಾರಿಸಿ ಬಿಟ್ಟೆ. ಗಾಡಿ ಒಂದೆಡೆ ನಾನೊಂದೆಡೆ. ಮೈಕೈ ತರಚಿದ ಗಾಯಗಳು, ಕೊಂಚ ಪ್ಯಾಂಟ್ ಕೂಡ ಹರಿದಿತ್ತು. ಪುಣ್ಯಕ್ಕೆ ದೊಡ್ಡ ಮಟ್ಟದ ಏಟಾಗಿರಲಿಲ್ಲ. ನಾನೇ ಎದ್ದು ನಿಲ್ಲುವ ವೇಳೆ ಜನರು ನನ್ನ ಸಹಾಯಕ್ಕೆ ಬಂದಿದ್ದರು. ಅಂತಹ ಪೆಟ್ಟೇನೂ ಆಗಿರಲಿಲ್ಲ. ಆದರೆ ತರಚಿದ ಗಾಯ ರಕ್ತ ಹೊರಚೆಲ್ಲಿತು. ನೋಡ್ಕಂಡು ಗಾಡಿ ಓಡ್ಸ್ ಮಾರಾಯ, ಅದೇನು ಅವಸರ ನಿಮಗೆ? ಗೊಣಗಿದ ಕೆಲ ಹಿರಿಯರ ಮಾತಿಗೆ ಸುಮ್ಮನೆ ಹಲ್ಲು ತೋರಿ ಅಲ್ಲಿಂದ ನೋವಲ್ಲಿ ಮನೆ ಕಡೆ ಹೊರಟೆ. ಮನೆಯ ವಿದ್ಯುತ್ ದೀಪ ಇನ್ನೂ ಆರಿರಲಿಲ್ಲ. ಬಹುಶಃ ನನ್ನ ನನ್ನವಳು ಹೆದರಿ ಮನೆ ಬಾಗಿಲು ಭದ್ರಪಡಿಸಿ ಕೂತಿರಬಹುದು. ಗಾಡಿ ಬದಿ ನಿಲ್ಲಿಸಿ ಪಲ್ಲವಿ ಎಂದು ಕರೆಯುತ್ತಲೇ ಮನೆ ಬಾಗಿಲು ಬಡಿದೆ. ತಕ್ಷಣ ಬಾಗಿಲು ತೆರೆದವಳು, ನಿಮ್ಗೊಂದು ಕೆಲ್ಸದ ಮೇಲೆ ಹೋದ್ರೆ ಮನೆ ಮಠ ನೆನಪೇ ಆಗಲ್ಲ ಅಲ್ವಾ? ಬೇಗ ಬರ್ತೀನಿ ಅಂತ ಈಗ ಬರ್ತಿದ್ದೀರಿ ಗದರುತ್ತಾ ಒಳಬರಲು ದಾರಿ ಬಿಟ್ಟಳು. ಸಾರಿ ಕಣೋ, ಅಂಗಡಿಯಲ್ಲೇ ತಡ ಆಯಿತು. ನಾನು ಲೆಕ್ಕ ಕೊಟ್ಟು ಬರೋದು ಎಂಟು ಗಂಟೆ ಎಂದೆ. ಈಗ ನನಗೆ ಸಣ್ಣ ಮೈಕೈ ನೋವು. ಮನೆ ಸೇರುವ ತವಕ ನೋವಿನ ಕುರಿತು ಯೋಚಿಸಿರಲಿಲ್ಲ. ಪಲ್ಲವಿ ನೋಡಿದ ನಿರಾಳತೆ ಸಿಕ್ಕಾಗ ಮೈಕೈ ನೋವು ತನ್ನಿರುವಿಕೆ ತೋರಿತು. ಹೌದು, ನಿಮಗೆ ಎನ್ನುತ್ತಾ ನನ್ನನ್ನು ದಿಟ್ಟಿಸಿದ ಪಲ್ಲವಿಯ ಕಂಗಳು ತಕ್ಷಣ ಗಾಬರಿಗೊಂಡವು. ಇದೇನಿದು ಹಣೆಯಲ್ಲಿ ರಕ್ತ? ಉದ್ಗರಿಸಿ ಬಳಿ ಬಂದಾಗ ನನ್ನ ಬಾಯಿ ಕಟ್ಟಿತು. ಏನೆಂದು ಹೇಳಲಿ? ನಿನ್ನ ನೋಡುವ ತವಕದಲ್ಲಿ ಬೇಗ ಗಾಡಿ ಓಡಿಸಿ ಬಂದೆ ಅನ್ನಲೇ? ಹಾಗೇನಾದರೂ ಅಂದರೆ ಅತ್ತು ಬಿಡ್ತಾಳೆ. ಜೊತೆಗೆ ಒಂದು ಒಂದಿಷ್ಟು ಬೈಗುಳವೂ ಉಚಿತವಾಗಿ ಸಿಗುತ್ತದೆ. ತನ್ನ ಸೆರಗಲ್ಲಿ ಜಿನುಗಿದ ರಕ್ತ ಒರೆಸಿ, ಬಾಲು ಇದೇನು ಮಾಡ್ಕೊಂಡು ಬಂದಿದ್ದೀರಿ? ಗಾಡಿಯಿಂದ ಬಿದ್ರೇನು ಎಂದಳು. ಅದಾಗಲೇ ಅವಳ ಕಂಗಳು ಕೊಳವಾಯಿತು.